Hi, welcome to my channel Jaya Beyond. ನಾನು ಇವತ್ತು ತಮ್ನೇಲಲ್ಲಿ ಏನು ಹಾಕಿದ್ದೀನೋ ಆ ವಿಷಯ ಮಾತಾಡ್ಲಿಕ್ಕೆ ಮುಂಚೆ ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ. ನಿನ್ನೆ ಒಂದು ಲೈವ್ ಮಾಡಿದೆ, ಆ ಲೈವ್ ನೋಡಿದ್ದವ್ರಿಗೆ ಗೊತ್ತಾಗಿರುತ್ತೆ ನಾನು ಸೀರೆ ವ್ಯಾಪಾರನ ಮಾಡ್ತಾಯಿದ್ದೀನಿ ಅಂತ. ನಾನು ಅದು ತುಂಬ ದಿನದಿಂದ ಮಾಡ್ತಾಯಿದ್ದೀನಿ, ಆದರೆ ಯೂಟ್ಯೂಬಲ್ಲಿ ನಾನು ಅದ್ರ ಬಗ್ಗೆ ಏನೂ ಹೇಳ್ಕೊಂಡಿರಲಿಲ್ಲ. ಈ ಚಾನಲಲ್ಲಿ ಹೇಳ್ಕೊಂಡಿರಲಿಲ್ಲ. ಬೇರೆ ಒಂದು ಚಾನಲ್ ಇತ್ತು, ಅದರಲ್ಲಿ ನಾನು ಮಾತಾಡ್ತಾ ಇದ್ದೆ. ಆದರೆ ಇದಕ್ಕೆ ಸಂಬಂಧಪಟ್ಟಂಗೆ ಈ ಚಾನಲಲ್ಲೂ ಸ್ವಲ್ಪ ಲೈವಲ್ಲಿ ನಾನು ಸೀರೆಗಳನ್ನ ದಿನಕ್ಕೊಂದು 3-4 ಸೀರೆಗಳನ್ನ ತೋರಿಸ್ಕೊಂಡು ಲೈವ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ನೆನ್ನೆನೂ ಲೈವ್ ಮಾಡಿದ್ದೆ. ಹಾಗೆ ಇನ್ನು ಮುಂದೆ ಆದರೆ ಆಲ್ಮೋಸ್ಟ್ 6 ಓ ಕ್ಲಾಕಿಂದ ನಾನು ಟೈಮ್ ಸಿಕ್ಕಿದಾಗ ಲೈವ್ ಮಾಡ್ತೀನಿ. ನೆನ್ನೆ ಒಂದು ಸಲ ಮಾಡಿದ್ದೆ. ಹಾಗೆ ನನ್ನ ಹತ್ರ ಇರೋ ಕಲೆಕ್ಷನ್ಗಳು ಯಾವ ಥರ ಇದೆ ಅಂದರೆ, ಹಬ್ಬಕ್ಕೆ ಆಗುವಂಥ ಕಲೆಕ್ಷನ್ಗಳು ಇದೆ. ನಿಯರ್ ಒಂದು 700ರಿಂದ ಹಿಡಿದು ಒಂದು 4000 ತನಕನೂ ಇರುವಂಥ ಸೀರೆಗಳಿದೆ. ಎಲ್ಲ ಮಿಕ್ಸ್ ಕಲೆಕ್ಷನ್ನು, ಇದೇ ಥರ ಅಂತ ಇಲ್ಲ. ಸ್ವಲ್ಪ ಹೊಸ ಹೊಸ ರೀತಿ ಇರುವಂಥ ಸೀರೆಗಳು ಇದೆ. ವರ್ಕಿಂಗ್ ವುಮೆನ್ಸ್ಗಳು ಹಾಕೊಳ್ಳೋವಂಥ ಸೀರೆನೂ ಇದೆ, ಮನೇಲಿ ಹಾಕೊಳ್ಳೋವಂಥ ಸೀರೆಗಳು ಇದೆ. ವಯಸ್ಸಾದವರು ಮನೇಲಿ ಯಾವಾಗಲೂ ಸೀರೆ ಉಟ್ಕೋತಾರಲ್ಲ, ಅವ್ರುಗಳಿಗೂ ಸೀರೆ ಇದೆ, ಮತ್ತು ವರ್ಕಿಂಗ್ ವುಮೆನ್ಸ್ಗೆ ಇದೆ, ಮತ್ತು ಹಬ್ಬಗಳಿಗೆ ಉಟ್ಕೊಳ್ಳೋವಂಥ ಕೆಲವು ಸೀರೆಗಳಿದೆ, ಮತ್ತು ಕಾಟನ್ ಸಾಡಿಗಳು, ಎಲ್ಲ ಥರ ಮಿಕ್ಸ್ ವೆರೈಟಿ ಇದೆ. ಯಾರು ಬೇಕು ಅನ್ನೋರು ನಾನು ಈ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ ಈ ವಿಡಿಯೋನಲ್ಲಿ. ಅವರು ನನ್ನ ನಂಬರ್ಗೆ ವಾಟ್ಸಪ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಅವ್ರುಗಳಿಗೆ ನಾನು ಸೀರೆ ಕಲೆಕ್ಷನ್ ತೋರಿಸ್ತೀನಿ. ಯಾರು ಬೇಕು ಅಂತ ಅನಿಸುತ್ತೋ ಅವ್ರು ನನ್ನ ಹತ್ರ ಕಾಲ್ ಮಾಡಿ ನೋಡಬಹುದು. ನಾನು ಅವಾಗವಾಗ ಲೈವಲ್ಲಿ ಕೂಡ ನಾನು ಕೆಲವೊಂದೊಂದು ಸೀರೆಗಳನ್ನ ಒಂದು 2-3 ತೋರಿಸ್ಕೊಂಡು ವೀಡಿಯೋ ಲೈವ್ ಮಾಡ್ತೀನಿ. ಬೇಕು ಅಂದವ್ರು ನನ್ನ ಲೈವ್ ಕೂಡ ನೋಡ್ಬೋದು. ಆಲ್ಮೋಸ್ಟ್ 6 ಓ ಕ್ಲಾಕ್ ಮೇಲೆ ನಾನು ಮಾಡ್ತೀನಿ ವೀಡಿಯೋ, ಅಂದರೆ 6 ಓ ಕ್ಲಾಕ್ ಇಂದ ಲೈವ್ ಮಾಡ್ತೀನಿ. ಪ್ರತಿದಿನ ರೆಗ್ಯುಲರ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಂದರೆ ನನಗೆ ಯಾವಾಗ ಯಾವಾಗ ಆಗುತ್ತೋ ಆಲ್ಮೋಸ್ಟ್ 6 ಓ ಕ್ಲಾಕಿಗೆ ನಾನು ಲೈವ್ ಮಾಡ್ತೀನಿ. ತಮ್ಮನೇಲಲ್ಲಿ ಹೇಳ್ದಂಗೆ ಆಲ್ಮೋಸ್ಟ್ ಪ್ರತಿಯೊಬ್ಬರು ತಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಡುವಾಗ ಪ್ರತಿಯೊಬ್ಬರು ತಮ್ಮ ಹೆಣ್ಮಕ್ಳನ್ನ ಏನಕ್ಕೆ ಮದುವೆ ಮಾಡ್ಕೊಡ್ತಾರೆ ಅಂದರೆ ಸುಖವಾಗಿ ಬಾಳ್ತಾರೆ. ಆ ಸುಖವಾಗಿ ಬಾಳ್ತಾರೆ. ನಾವು ಈ ಥರ ಹುಡುಗನ್ನ ಹುಡುಕಿದ್ರೆ, ಈ ಥರ ಮನೆತನನ ಹುಡುಕಿದ್ರೆ ನಮ್ಮ ಹೆಣ್ಮಕ್ಳು ಸುಖವಾಗಿ ಬಾಳ್ತಾರೆ ಅನ್ನೋ ಒಂದು ಇಂಟೆನ್ಷನಲ್ಲಿ ಅವರು ಹುಡುಗನ ಹುಡುಕ್ತಿರ್ತಾರೆ. ನಮಗಿಂತ ಒಂದು ಸ್ಟೆಪ್ ಮುಂದೆ ಇರೋರನ್ನ ಹುಡುಕ್ಬೇಕು ಅಂತಲೇ ಪ್ರಯತ್ನ ಮಾಡ್ತಾರೆ. ಯಾಕೆ ಯಾವುದೇ ಹೆಣ್ಮಕ್ಳನ್ನ ತಮ್ಮ ಮನೆಯವರು ಬಡವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಳ್ಳಲ್ಲ. ನಮಗಿಂತ ಒಂಚೂರು ಮುಂದುವರೆದಿದ್ರೆ, ಮುಂದಿದ್ದರೆ ನನ್ನ ಮಗಳು ಸುಖವಾಗಿ ಬಾಳ್ತಾಳೆ ಅನ್ನೋ ಇಂಟೆನ್ಷನ್ ಅವ್ರಿಗಿರುತ್ತೆ. ಪ್ರತಿಯೊಬ್ಬರ ಇಂಟೆನ್ಷನ್ ಏನು ಅಂದರೆ ತನ್ನ ಹೆಣ್ಮಕ್ಳು, ತನ್ನ ಮಗಳು ಓದೋಳು ಬಡತನದಲ್ಲಿ ಕಷ್ಟಪಡಬಾರ್ದು ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ, ತಮಗಿಂತ ಅನುಕೂಲದಲ್ಲಿ ಬರೀ ಒಂದೇ ಒಂದು ಸ್ಟೆಪ್ ಮುಂದಿದ್ರು ಸಾಕು ಅಂಥವ್ರನ್ನ ನೋಡಿ ಮದುವೆ ಮಾಡ್ತಾರೆ. ತನ್ನ ಮಗಳು ಹೆಣ್ಮಕ್ಳು ಕಷ್ಟಪಡೋದನ್ನು, ಬಡತನದಲ್ಲಿ ಕಷ್ಟಪಡೋದನ್ನು ನೋಡೋಕ್ಕೆ ಅಂತ ತಂದೆ ತಾಯಿಗಳಿಗೂ ಹಿಂಸೆ ಅಂತ ಅನಿಸುತ್ತೆ. ಈಗ ನಾನು ಏನು ಮಾತಾಡ್ತಾ ಇದ್ದೀನೋ ಇದು ಈ ವಿಷಯ ಬಂದು ನನ್ನ ಕತೆ ಅಲ್ಲ, ನಾನು ಸುತ್ತಮುತ್ತ ಏನು ನೋಡಿರ್ತೀನೋ, ನನ್ನ ಅನುಭವಕ್ಕೆ ಏನು ಬಂದಿರುತ್ತೋ ಆ ವಿಷಯಗಳನ್ನ ಮಾತಾಡ್ತೀನಿ.
ಶ್ರೀಮಂತಿಕೆ ಇದ್ದರೆ ಸಾಕು, ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂತ ಅಂದ್ಕೊಂಡು ಮದುವೆ ಮಾಡ್ತೀರಾ, ಅದು ಅದೇ ಥರ ಆದರೆ ಸಂತೋಷನೇ. ಆದರೆ ಎಷ್ಟೋ ಕಡೆ ಆ ಥರ ಆಗಲ್ಲ. ಒಂದು ಚೂರು ವ್ಯತ್ಯಾಸ ಬಂದ್ರೂ ಅವ್ರುಗಳ ನಡವಳಿಕೆ, ಮಾತುಕತೆಗಳು ಬೇರೆ ಥರನೇ ಇರುತ್ತೆ. ಪ್ರತಿಯೊಂದು ಒಂದೊಂದು ಸಣ್ಣ ವ್ಯತ್ಯಾಸ, ಒಂದೊಂದು ಸಣ್ಣ ವ್ಯತ್ಯಾಸಗಳಿಗೂ ತಾರತಮ್ಯ ಇದ್ದರೆ ಮಾತುಗಳು ತುಂಬ ಬರುತ್ತೆ. ಹೊಂದಾಣಿಕೆ ಅನ್ನೋದು ಅಷ್ಟು ಈಸಿ ಅಲ್ಲ. ಆಸ್ತಿನಲ್ಲಿ ಈ ಥರ ಏನಾದರೂ ವ್ಯಾಜ್ಯಗಳು ನಡೀತಾ ಇದೆಯಾ ಅಂತ ನೋಡಬೇಕು. ಪ್ರತಿಯೊಂದನ್ನು ನೋಡಿದ್ರೆ ನಮ್ಮ ಮಕ್ಳಿಗೆ ಇನ್ನು ಮದುವೆ ಮಾಡೋದೇ ಕಷ್ಟ ಅಂತ ಅನಿಸುತ್ತೆ. ಎಲ್ಲಾನು ಕರೆಕ್ಟ್ ಮ್ಯಾಚ್ ಮಾಡ್ಕೊಂಡು ಮಾಡೋದು ಕಷ್ಟ ಅಂತ ಅನ್ಸುತ್ತೆ. ಈ ಆಸ್ತಿ ಅಥವಾ ಶ್ರೀಮಂತಿಕೆ ಏನಿದೆಯೋ ಇದು ಅವ್ರ ತಂದೆದು ಅಥವಾ ಪಿತ್ರಾರ್ಜಿತದ್ದಾಗಿರುತ್ತೆ. ಇದ್ರ ಮಧ್ಯದಲ್ಲಿ ಏನಾಗುತ್ತೆ ಅಂದರೆ, ಇಬ್ಬಿಬ್ರು ಗಂಡು ಮಕ್ಕಳಿದ್ರೆ ಖಂಡಿತ ಕಿತ್ತಾಟ ಕಾಮನ್ ಆಗಿ ಈಗಿನ ಕಾಲದಲ್ಲಿ ಖಂಡಿತ ಇದ್ದೇ ಇರುತ್ತೆ. ಅವ್ರುಗಳಿಗೆ ಗೊಂದಲ ಇರುತ್ತೆ, ಆ ಮಗನಿಗೆ ಕೊಡಬೇಕಾ ಕೊಡಬಾರ್ದಾ, ಈ ಮಗನ ಕೊಡಬೇಕಾ ಆ ಮಗನ ಕೊಡಬೇಕಾ. ಮತ್ತು ಏನು ಅಂದರೆ ಇಬ್ಬರು ಮಕ್ಕಳಲ್ಲೂ ತಾರತಮ್ಯಗಳಿರುತ್ತೆ. ನಾನು ಅವನ್ನ ನೋಡ್ಕೊಳ್ಳಲ್ಲ, ನಾನು ಅವನು ಕೊಡಲ್ಲ, ಇವರು ಕೊಡಲ್ಲ. ಎಷ್ಟೇ ಹಣ ಆಸ್ತಿ ಇದ್ರೂ ಯೋಗ ಅನ್ನೋದು ಇರಬೇಕು, ಅನುಭವಿಸೋಕ್ಕೆ ಯೋಗ ಅನ್ನೋದು ಇರಬೇಕು, ಅದೇ ಇರಲ್ಲ ಮೇನ್. ಮತ್ತು ಅತ್ತೆ ಮಾವಂದಿರ ಮನಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ಅಂಥ ಸಮಯದಲ್ಲಿ ನಾನು ಮಾಡಿರೋ ಆಸ್ತಿ, ನಮ್ಮ ಪಿತ್ರಾರ್ಜಿತ ಆಸ್ತಿ, ನಾನು ಇವ್ರಿಗೆ ಬಿಟ್ಕೊಡಲ್ಲ, ಮುಂದೆ ಇವ್ರು ಕೊಟ್ಬಿಟ್ರೆ ಅವ್ರು ನಮ್ಮನ್ನು ನೋಡ್ಕೊತಾರ, ಹಂಗೆ ಆ ಥರ ಥಿಂಕ್ ಮಾಡೋದು ಅಷ್ಟೇ ಅಲ್ಲ, ಅವ್ರನ್ನ ಕೊಟ್ಬಿಟ್ರೆ ಅವ್ರು ನೋಡ್ಕೊಳ್ಳಲ್ಲ, ಅವ್ರು ನೋಡ್ಕೋತಾ ಇರೋದೇ, ನಮ್ಮನ್ನು ನೋಡ್ಕೋತಾ ಇರೋದೇ ಈ ಆಸ್ತಿ ನಮ್ಮ ಹತ್ರ ಇದೆ ಅನ್ನೋ ಕಾರಣಕ್ಕೆ. ಇಲ್ಲಾಂದರೆ ಅವ್ರು ನನ್ನ ನೋಡ್ಕೊಳ್ಳೋದಿಲ್ಲ. ಅವ್ರು ಎಷ್ಟೇ ಒಳ್ಳೆಯವರಾಗಿರ್ಬೋದು, ಮಕ್ಕಳು ಎಷ್ಟೇ ಒಳ್ಳೆತನದಲ್ಲಿ, ಸೊಸೆಯರೇ ಆಗಲಿ ಮಕ್ಕಳೇ ಆಗಲಿ ಎಷ್ಟೇ ಒಳ್ಳೆತನದಲ್ಲಿ ಮಾಡ್ತಾಯಿದ್ರು ಅವ್ರಿಗೇನು ಅನಿಸುತ್ತೆ ಅಂದರೆ, ಅವ್ರ ಆಸ್ತಿ ಎಲ್ಲ ಕೊಟ್ಬಿಟ್ರೆ ಅವ್ರು ನಮ್ಮನ್ನು ನೋಡ್ಕೊಳ್ಳಲ್ಲ, ಆಸ್ತಿ ಇರೋದಕ್ಕೆ ಅವ್ರು ನಮ್ಮನ್ನು ನೋಡ್ಕೊಳ್ಳೋದು, ಅವ್ರು ಕೊಟ್ಟರೆ ನಮ್ಮನ್ನು ನೋಡ್ಕೊಳ್ಳಲ್ಲ ಅನ್ನೋದು ಒಂದು ಮನಸ್ಥಿತಿ ಅಂತ ಬರುತ್ತೆ. ಮತ್ತು ಎಷ್ಟೇ ಒಳ್ಳೆ ಮನಸ್ಸಿನಿಂದ ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಯಾರೇ ಮಾಡ್ತಾರೆ, ಮಕ್ಕಳಾಗಲಿ ಅಥವಾ ಸೊಸೆ ಆಗಲಿ ಯಾರೇ ಆಗಲಿ, ಇದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಮಾಡ್ತಾಯಿದ್ರು ಅವ್ರಿಗೆ ಏನು ಅನಿಸುತ್ತೆ ಅಂದರೆ, ನಾವು ಆಸ್ತಿ ಕೊಡಲ್ವ ಅದಕ್ಕೆ ಅವ್ರು ಮಾಡ್ತಿರ್ತಾರೆ ಅನ್ನೋ ಒಂಥರ ಅಹಂಕಾರದ ಯೋಚನೆಗಳೇ ಇರುತ್ತೆ. ಎಷ್ಟೋ ಜನಗಳಿಗೆ ಅದೇ ಥರ ಅಹಂಕಾರದ ಯೋಚನೆಗಳೇ ನಮ್ಮನ್ನು ಮಾಡ್ತಿರ್ತಾರೆ. ನಾವು ಆಸ್ತಿ ಕೊಡೋದ್ರಿಂದನೇ ಅವ್ಳು ನೋಡ್ಕೊತಾ ಇರೋದು, ಆಸ್ತಿ ಕೊಡೋದ್ರಿಂದನೇ ನನ್ನ ಮಗ ನಾನು ನೋಡ್ಕೊತಾ ಇರೋದು, ಅದು ಇರೋದಕ್ಕೆ ಅವ್ರು ಇಷ್ಟೆಲ್ಲ ಮಾಡ್ತಾ ಇರೋದು ಅನ್ನೋ ಮನಸ್ಥಿತಿಲಿ ಇರ್ತಾರೆ. ಅವ್ರು ಕೊಡೋದು ಮುಂದಿನ ಪೀಳಿಗೆಗೆ ಅಂದರೆ ಮೊಮ್ಮಕ್ಕಳಿಗೆ ಆಗಿರಬಹುದು. ಆದರೆ ಅವ್ರು ಏನು ಅನಿಸುತ್ತೆ ಅಂದರೆ, ಎಲ್ಲೋ ನಾನು ಸೊಸೆಗೇ ಕೊಟ್ಬಿಟ್ಟೆ, ನಾನು ಸೊಸೆಗೆ ಕೊಡ್ತಾಯಿದ್ದೀನಿ ಅನ್ನೋ ಥರ, ಅವಳು ಸೇವೆ ಮಾಡೋದೇ ನನಗೆ ನಾನು ಆಸ್ತಿ ಕೊಡ್ತಾ ಇರೋದ್ರಿಂದ ಅನ್ನೋ ಅಂಥ ಮನಸ್ಥಿತಿಲಿ ಇರ್ತಾರೆ. ಅವ್ರು ಕೊಡೋದು ಮುಂದಿನ ಪೀಳಿಗೆಗೆ ಅಂತ ಅಂದರೆ ಮೊಮ್ಮಕ್ಕಳಿಗೆ ಕೊಡಬೇಕು ಅನ್ನೋ ಇಂಟೆನ್ಷನ್ ಇರುತ್ತೆ. ಮೊಮ್ಮಕ್ಕಳ ಮೇಲೆ ಸಂಪೂರ್ಣವಾಗಿ ಪ್ರೀತಿ ಇರುತ್ತೆ. ತನ್ನ ಮಕ್ಕಳ ಮೇಲೆ ಸ್ವಲ್ಪ ಅವು ಡೌಟ್ಗಳು ಇದ್ದೇ ಇರುತ್ತೆ. ಅಯ್ಯೋ ಇವ್ನು ಕೊಟ್ಟರೆ ಏನೋ ಹಾಳು ಮಾಡಿಬಿಡ್ತಾನೇನೋ ಹಂಗೆ ಹಿಂಗೆ ಖಂಡಿತವಾಗೂ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ. ಸೊಸೆ ಕೊಟ್ಟರೆ ಹಾಳು ಮಾಡಿಬಿಡ್ತಾಳೆ, ಮಗನ ಕೊಟ್ಟರೆ ಹಾಳು ಮಾಡಿಬಿಡ್ತಾಳೆ, ನನ್ನ ಮೊಮ್ಮಕ್ಳಿಗೆ ಉಳಿಬೇಕು ಇದು ಅನ್ನೋದು ಒಂದು ಮನ್ಸು ಇರುತ್ತೆ ಅವ್ರುಗಳಿಗೆ. ಅದನ್ನು ಯಾವ ಥರ ಅಂದರೆ, ಆ ಸೊಸೆಗೆ ಆಗಲಿ ಮಗನಿಗೆ ಆಗಲಿ ಒಂದು ಪೈಸಾ ಕೂಡ ತಿನ್ನೋ ಯೋಗ ಇರಲ್ಲ, ಆ ಆಸ್ತಿನಲ್ಲಿ ತಿನ್ನೋ ಯೋಗ ಇರಲ್ಲ. ಹಾಗೆ ಸ್ವಲ್ಪ ಶ್ರೀಮಂತಿಕೆ ಇರೋರ್ಗೆ ಯಾವ ಥರ ಇರುತ್ತೆ ಅಂದರೆ, ಸ್ವಲ್ಪ ಇದ್ರೂ ಅವ್ರುಗಳಿಗೆ ಏನಾಗಿರುತ್ತೆ, ಬಡವ್ರಿಗೆ ಅಂತ ಆಸೆ ಇರಲ್ಲ. ಹೇಳಬೇಕು ಅಂದರೆ ಬಡವ್ರು ಖರ್ಚು ಮಾಡ್ತಾರೆ, ತಮ್ಮ ಏನಿದೆಯೋ ತಮ್ಮ ಹತ್ರ ಅದನ್ನು ಜನಗಳು ಹೆಚ್ಚಿಗೆ ಕಳ್ಸೋದಕ್ಕೆ ಇಷ್ಟಪಡ್ತಾರೆ. ಈಗ ಏನೇ ಇರ್ಬೋದು, ಈಗ ನೋಡೋಕೆ ಚೆನ್ನಾಗಿಲ್ದಾರೆ ಹೆಣ್ಮಕ್ಳು, ಕೆಲವೊಂದೊಂದು ಎಕ್ಸಾಂಪಲ್ ಕೊಡ್ತೀನಿ. ನೋಡೋಕೆ ಚೆನ್ನಾಗಿಲ್ದಾರೆ ಹೆಣ್ಮಕ್ಳುಗಳು ಅಲಂಕಾರ ಮಾಡ್ಕೊಳಕ್ಕೆ ಹೋಗಲ್ಲ, ನಾನು ಚೆನ್ನಾಗಿ ಕಾಣಬೇಕು ಅಂತ. ಅಯ್ಯೋ ನಾನು ಹೆಂಗಿದ್ರು ಹಿಂಗೆ ಅಂತಲೇ ಕೆಲವ್ರು ಏನು ಮಾಡ್ತಾರೆ, ಏನು ಅಲಂಕಾರ ಮಾಡ್ಕೊಳ್ಳದೆ ಇರ್ತಾರೆ. ಅದು ಚೆನ್ನಾಗಿರೋರು ಏನು ಮಾಡ್ತಾರೆ, ನಾನು ಇನ್ನೂ ಚೆನ್ನಾಗಿ ಕಾಣಬೇಕು. ಶ್ರೀಮಂತರು ಏನು ಮಾಡ್ತಾರೆ ಅಂದರೆ, ನಾವು ಇನ್ನೂ ಗಳಿಸ್ಬೇಕು, ನಾವು ಇನ್ನೂ ಶ್ರೀಮಂತರಾಗಬೇಕು, ತಮ್ಮ ಹತ್ರ ಸ್ವಲ್ಪ ಏನಿದೆಯೋ ಅದನ್ನು ಹೆಚ್ಚಿಸ್ಕೊಳ್ಳೋ ಪ್ರಯತ್ನನೇ ಪ್ರತಿಯೊಬ್ಬರು ಮಾಡ್ತಿರ್ತಾರೆ. ಪ್ರತಿಯೊಂದು ವಿಷಯದಲ್ಲೂ ಹೀಗೇನೆ ಜನಗಳು ತಮ್ಮ ಹತ್ರ ಏನಿದೆಯೋ ಅದನ್ನು ಹೆಚ್ಚಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಶ್ರೀಮಂತರು ಅಷ್ಟೇ ಖರ್ಚು ಮಾಡೋಕೆ ಹೋಗಲ್ಲ, ಆದಷ್ಟು ಜಿಪುಣತನನೇ ಮಾಡ್ತಿರ್ತಾರೆ. ಎಲ್ಲರೂ ಇನ್ನಷ್ಟು ಗಳಿಸ್ಬೇಕು ಅಂತಲೇ ಪ್ರಯತ್ನ ಮಾಡ್ತಿರ್ತಾರೆ. ಮನೆಯಲ್ಲಿ ಹೋದ ಮನೆಗಳಲ್ಲಿ ಹೆಣ್ಮಕ್ಳಿಗೆ ನಾನು ಕೇಳಿದ್ದೆ, ನನ್ನ ರಿಲೇಟಿವ್ಸ್ ಬಾಯಲ್ಲಿ ಒಬ್ಬರು ಕೇಳಿದ್ದೆ, ಈಗ ಇದೇ ಥರ ನನ್ನ ಸರೌಂಡಿಂಗ್ ಹಿಂಗೆ ನಡೀತಾ ಇದೆ ಅಂತ ಹೇಳಿದ್ದು. ಯಾವ ಥರ ಅಂದರೆ, ಹೋದಂಥ ಆ ಹೆಣ್ಮಗಳನ್ನ ಎರಡನೇ ವರಕ್ಕೆ ಕೊಟ್ಟಿದ್ದಾರೆ. ಯಾಕೆಂದರೆ ಅವಳು ಏನು ಮಾಡಿದಾಳೆ, ಎರಡನೇ ವರ ಆದರೂ ಪರವಾಗಿಲ್ಲ, ಹೆಂಡ್ತಿ ಬಿಟ್ಟು ಹೋಗ್ಬಿಟ್ಟಿದ್ದಾಳಂತೆ, ಏನು ಕಾರಣನೋ ಏನೋ ಏನೋ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಬಿಡು ಅಂತ ಅದನ್ನು ಆ ಗಮನಕ್ಕೆ ತಗೊಳ್ದೇನೆ ಅವ್ರ ಮನೆಯಲ್ಲಿ ಸ್ವಲ್ಪ ಶ್ರೀಮಂತಿಕೆ ಇದೆ, ನಾವು ಬಡತನದಲ್ಲಿದ್ದೀವಿ, ಅಲ್ಲಿ ಸ್ವಲ್ಪ ಅನುಕೂಲ ಇರೋ ಕಡೆಗೆ ಹೋದರೆ ನಾನು ಚೆನ್ನಾಗಿರ್ತೀನೋ, ಬಡತನದ ಕಷ್ಟ ನೋಡಿರ್ತಾರಲ್ಲ, ಇನ್ನು ಮುಂದೆ ಆದರೂ ನಾನು ಚೆನ್ನಾಗಿರ್ತೀನೇನೋ ಅನ್ನೋ ಅಂತಹ ಇದರಲ್ಲಿ ಏನು ಮಾಡ್ತಾರೆ ಹೆಣ್ಮಕ್ಳು, ಬೇರೆ ಏನು ಯೋಚನೆ ಮಾಡದೆ ಮದುವೆ ಮಾಡ್ಕೊಂಡು ಹೋಗ್ತಾರೆ. ಸ್ವಲ್ಪ ಶ್ರೀಮಂತಿಕೆ ಇದ್ದರೆ ಸಾಕು ಅಂತ ಅಂದ್ಕೊಂಡು ಹೋಗ್ತಾರೆ. ಆಮೇಲೆ ಅಲ್ಲಿ ಯಾವ ಥರ ಅಂತಂದರೆ ಗಂಡನ ಪ್ರೀತಿನೇ ಇಲ್ಲ. ಯಾಕೆಂದರೆ ಎರಡನೇ ವರಕ್ಕೆ ಹೋಗಿದ್ದಾಳೆ, ಒಂದು ಸ್ವಲ್ಪನೂ ಪ್ರೀತಿ ಇಲ್ಲ, ಒಂದು ಫೋನ್ ಇಲ್ಲ, ಏನಿಲ್ಲ. ಅವ್ನು ಯಾವತ್ತೋ ಬರ್ತಾನೆ, 2 ದಿನ 3 ದಿನಕ್ಕೆ ಒಂದು ಸಲ ಗಂಡ ಬರ್ತಾನೆ, ಒಂದು ಫೋನ್ ಮಾಡಲ್ಲ, ಏನಿಲ್ಲ, ಒಂದು ಸ್ವಲ್ಪವೂ ಪ್ರೀತಿ ಅನ್ನೋದಿಲ್ಲ. ಆದರೂ ಏನೋ ಈಗ ಅತ್ತೆ ಮಾವನ ಮನೆ, ಆ ಅತ್ತೆ ಮಾವನ ಜೊತೆಯಲ್ಲಿ ಇವಳು ಇರ್ತಾಳೆ. ಅವರೆಷ್ಟು ಜಿಪುಣರು ಅಂತ ಅಂದರೆ, ಮನೆಯಲ್ಲಿ ಒಂದು ಈರುಳ್ಳಿ ಕಡಿಮೆ ಆದರೂ ಸಾಕು, ಒಂದು ಈರುಳ್ಳಿ ಎಲ್ಲಿ ಹೋಯ್ತು ಅಂತ ಕೇಳೋ ಅಷ್ಟು ಜಿಪುಣತನ. ಆ ಥರ ಆ ಮನೆಯಲ್ಲಿ ಯಾರಿಗೂ ಫೋನ್ ಮಾಡೋಕ್ಕೆ ಬಿಡದೇ ಇರೋದು, ಕಟ್ಟಾಕ್ದಂಗೆ ಮನೆಯಲ್ಲಿ ಎಲ್ಲೂ ಹೋಗಕ್ಕೆ ಬಿಡದೇ ಇರೋದು, ಈ ಥರ ಕಟ್ಟಾಕೊಂಡಿದ್ರೂ ಅವಳಿಗೆ ಏನು ಕಷ್ಟ ಆಗ್ತಾಯಿದೆ ಅನ್ನೋದನ್ನ ಗಂಡನ ಹತ್ರ ಕೂಡ ಹೇಳ್ಕೊಳಕ್ಕಾಗಲ್ಲ. ಒಂಟಿಯಾಗಿ ಒಳ್ಳೆ ಪಂಜರದಲ್ಲಿ ಇರೋ ಥರ, ಬಡತನದಿಂದ ಶ್ರೀಮಂತಿಕೆ ಇರುವಂಥ ಮನೆಗೆ ಹೋದ್ರೂ ಅವಳೊಂಥರ ಪಂಜರದಲ್ಲಿ ಬದುಕೋ ಥರ ಪರಿಸ್ಥಿತಿನಲ್ಲಿ ಇದ್ದಾಳೆ ಅಂತ ಹೇಳ್ತಾ ಇದ್ಲು. ನೆನೆಸ್ಕೊಳ್ಳಿ, ಈಗ ಶ್ರೀಮಂತಿಕೆ ಇದ್ದ ಮಾತ್ರಕ್ಕೆ ಎಲ್ಲ ಸುಖ ಅಂತ ಸಿಕ್ಬಿಡುತ್ತಾ ಹೇಳಬೇಕು ಅಂತಂದರೆ, ಒಂದು ಸ್ವಲ್ಪ ದಿನ ಆದ್ರೂ ನಾವು ಹೆಣ್ಮಕ್ಳನ್ನ ಕೊಡ್ತಾಯಿದ್ದೀವಿ ಅಂತಂದರೆ ಒಪ್ಕೊಳ್ಳೋಕೆ ಮುಂಚೆ ಅವರ ಸ್ವಭಾವಗಳು ಏನು, ಎತ್ತ ಹುಡುಗನ ಸ್ವಭಾವ ಏನು, ಅತ್ತ ಹುಡುಗ ಆ ತಂದೆ ತಾಯಿ ಸ್ವಭಾವ ಏನು ಅನ್ನೋದನ್ನ ತಿಳ್ಕೊಂಡು ಮದುವೆ ಮಾಡಬೇಕು ಅಂತ. ಹೆಣ್ಮಕ್ಳಿಗೆ ಯಾವ ಥರ ಅನಿಸುತ್ತೆ ಅಂತಂದರೆ, ಇವ್ರು ಶ್ರೀಮಂತಿಕೆನೇ ಬೇಡ ನನಗೆ, ಇವ್ರು ಶ್ರೀಮಂತಿಕೆ ಕಟ್ಕೊಂಡು ನನಗೇನು, ಇದನ್ನು ತೆಗೆದು ನಾನು ಒಂದು ಪೈಸಾ ಕೂಡ ನಾನು ಖರ್ಚು ಮಾಡೋ ಯೋಗ ಇಲ್ಲ ನನಗೆ, ಏನಕ್ಕೆ ಬೇಕು ಈ ಶ್ರೀಮಂತಿಕೆ, ನನಗೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಕು, ನನ್ನ ಪಾಡಿಗೆ ನನ್ನ ಬಿಟ್ಟರೆ ಸಾಕು, ಇಂಥ ಹೀಯಾಳಿಕೆ ಮಾತುಗಳನ್ನ ಕಿವಿಗೆ ಬೀಳದೇ ಇದ್ದರೆ ಸಾಕು ಅನ್ನೋ ಫೀಲ್ನಲ್ಲಿ ಹೆಣ್ಮಕ್ಳು ಇರ್ತಾರೆ. ಇದು ಯಾವುದು ನನ್ನ ಸುತ್ತಮುತ್ತ ಸರೌಂಡಿಂಗು ನೋಡಿದಂಥ ಕತೆಗಳು, ಇದು ಯಾವುದು ನನ್ನ ಸ್ವಂತ ಕತೆಗಳಲ್ಲ.
ನಾನು ಇಷ್ಟೊತ್ತು ನಾನು ಏನು ಹೇಳಿದೆ, ಎಲ್ಲರೂ ಇದೇ ಥರ ಇರ್ತಾರೆ ಅಂತಲ್ಲ, ಕೆಲವರು ಈ ಥರ ಇರ್ತಾರೆ, ಈ ಥರನೂ ಇರ್ಬೋದು. ನಾವು ನಮ್ಮ ಹೆಣ್ಮಕ್ಳನ್ನ ನೋಡಿ ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ತೀನಿ. Thank you so much.